ಪಂಚಮೂರ್ತಿಗಳೇ.
ಉದ್ದ ಆಯ್ತಲ್ಲ ಪಂಚ.
ಹಾಗಾಗುವುದಿಲ್ಲ ಅದು. ಈ ಮನೆ ಯಜಮಾನ
ನಿಮ್ಮದು ಉದ್ದವೇ ಇರಬೇಕು, ನಮ್ದೆಲ್ಲ ಗಿಡ್ಡ ಆಗ್ಬೇಕಲ್ವಾ?
ಅದು ಹಾಗೆ ಅದು.
ಅಡ್ಡಿಲ್ಲ ಇವರು.
ಈ ಮನೆ ಯಜಮಾನ ನಾನು.
ಅದರಿಂದ ನೀವು ದೊಡ್ಡದು ನೀವು.
ಹಾ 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 ಅದೇ ತಲೆ ಮೇಲೆ ಅಂತ ಮೀನು ಬುಟ್ಟಿ ಏನದ?
ಯಜಮಾನ್ರೆ ಯಜಮಾನ್ರೆ. ಹೌದೌದು,
ಜಾಣನಲ್ಲಿ ಜಾಣನೀತನು ಸದಾನಂದ ಕೋಣದಂತ ಮೈಯ ಹೊತ್ತನು.
ನೀವೇನು ಕಡಿಮೆ ಇಲ್ಲ ಜೀವನದಲ್ಲಿ. ನೀವು ಊಟ ಮಾಡೋದು ನೋಡಿದ್ರೆ ದಿವಸಕ್ಕೆ ಮೂರು ಮೂರು ಮಾರಿ ಮುಕ್ಕುದು ನೋಡಿದ್ರೆ ಹಾಕೊಂಡವ್ರಿಗೆ ತಲೆ ಬಿಸಿ ಆಗಿದೆ ಈಗ.
ಹಿಂಗೆ ಹೇಳಿ ಹೇಳಿ ನಂಗೆ ನಿನ್ನ ಕಣ್ಣು ಬಿದ್ದೆ ಊಟವೇ ಸೇರುವುದಿಲ್ಲ ಈಗ.
ನನ್ಗೆ ಗೊತ್ತಾಗಿದೆ ಇವತ್ತು ಮಧ್ಯಾಹ್ನ ಇಲ್ಲಿ ಊಟ ಮಾಡ್ಕೊಂಡು ಆ ಮಾಡಿ ಒಟ್ಟಿಗೆ ಅಲ್ಲಿ ಹೋಗಿದ್ರಿ ಮತ್ತೆ ಮಾತಾಡ್ತೀರಿ ನೀವು.
ಅಲ್ವ? ಸದಾನಂದ ಕಾಣದಂತೆ ಕೈಯ ಕೊಡುವನು, ಸದಾನಂದ ಕಾಣದಂತೆ ಕೈಯ ಕೊಡುವನು. ಸಣ್ಣ ಕಥೆಯ ಬುಟ್ಟಿ ಆ ಚಿನ್ನದಂತ ಗಟ್ಟಿ, ಸಣ್ಣ ಕಥೆಯ ಬುಟ್ಟಿ ಆ ಚಿನ್ನದಂತ ಗಟ್ಟಿ, ಆ ಕಣ್ಣ ಮೂಗು ಮುಟ್ಟಿ ಆ ಕೆನ್ನೆ ಮೇಲೆ ತಟ್ಟಿ,
ಈ ಸಾಹಿತ್ಯ ಇನ್ನೊಮ್ಮೆ ಹೇಳಿ.
ಕಣ್ಣ ಮೂಗು ಮುಟ್ಟಿ ಆ ಕಣ್ಣ ಮೂಗು ಮುಟ್ಟಿ ಆ ಕಣ್ಣ ಮೂಗು ಮುಟ್ಟಿ.
ಸಾಹಿತ್ಯ ಮುಂದುಂಟು,
ಎಂತ ಉಂಟು
ಏನು ಕಾಣುವುದಿಲ್ವಾ?
ಅದು ಕಾಣುದಿಲ್ಲ, ಎಂತ ಉಂಟು?
ಮತ್ತೆ ಯಾಕೆ ಉದ್ಯೋಗಕ್ಕೆ ಬಂದ್ರಿ ನೀವು?
ಬಾಕಿದೆಲ್ಲ ಕಾಣ್ತಾ ಉಂಟಾ?
ನೀವು ಯಾವಾಗಲೂ ಆಗಿ ನೀವು ಬೇಕಾದ ಮಾತ್ರ ಕಾಣುವುದು, ನಿಮ್ಗೆ ಉಳಿದು ಕಾಣುವುದಿಲ್ಲ.
ಮುಂದೋಗಿ ಹೇಳ್ತೇನೆ.
ಹೇಳಿ ಹೇಳಿ.
ಕಣ್ಣ ಮೂಗು ಮುಟ್ಟಿ ಆ ಕೆನ್ನೆ ಮೇಲೆ ಮುಂದೋಗ, ಬಣ್ಣ ಬಳಿದು ಮಂಗ ಮಾಡುವನು ಸದಾನಂದ, ಬಣ್ಣ ಬಳಿದು ಮಂಗ ಮಾಡುವನು. ಜಾಣನಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು.
ನಮಸ್ಕಾರ ಸ್ವಾಮಿ, ನಮ್ಮ ಪರಿಚಯ ಆಯ್ತು ನಿಮಗೆ?
ನಮಸ್ಕಾರ. ಪರಿಚಯ ಆಗಲಿಲ್ಲ.
ನೋಡಿ ಹ್ಯಾಕ್ ಕಾಣ್ತಾ ಇದ್ದೇನೆ.
ನೋಡಿದ್ರೆ ಈಗ ಯಾವುದೋ ಒಂದು ವಿಶ್ವವಿದ್ಯಾಲಯದಿಂದ ಮಹೋನ್ನತವಾದ ಒಂದು ಪದವಿಯನ್ನು ಪಡೆದುಕೊಂಡು ಬಂದ ಹಕ್ಕು ಕಾಣ್ತಾ ಉಂಟಪ್ಪ.
ಹಾ, ಧನ್ಯವಾದಗಳು. ನಮಗೆ ಈಗಷ್ಟೇ ಸಿಕ್ಕಿದ್ದದು.
ಸಿಕ್ಕಿದ್ದ.
ಹಾ, ಅದು ವಿಷಯ. ಹಾಗಾದ್ರೆ ನಾನು ಯಾರು?
ಯಾರು?
ಸಾಹಿತ್ಯ ರತ್ನಾಕರ ಸದಾನಂದ ಅಂತ ಹೇಳಿದ್ರೆ ನಾನು.
ಸಾಹಿತ್ಯ ರತ್ನಾಕರ ಸದಾನಂದ.
ನಾವೇ ಹೆಸರು, ಅದು ಬಂದಂತ ಬಿರುದು ಭಾವನೆಗಳು.
ಸದಾನಂದ ಹೆಸರು. ಹಾ, ಸಾಹಿತ್ಯ ರತ್ನಾಕರ.
ಹೌದು ಸ್ವಾಮಿ, ಒಂದೆರಡು ರೀತಿ ಅಲ್ಲ.
ಓಹೋ. ಹಾ ಹಾ,
ನೀವು ಹೇಳಿದ್ರಲ್ಲ, ಯಾರು ಕೊಟ್ಟಿದ್ದೋ ನೀವು ಪಡ್ಕೊಂಡಿದ್ದು ಅಂತೇಳಿ.
ಅದೇ ಕೇಳಿದ್ದು.
ಸಮಸ್ಯೆ ಬಹಳ ಉಂಟದು. ಮೊದಲೆಲ್ಲ ಈ ಸಮ್ಮಾನ ಕಲೆ ಹೇಗೆ ಕೇಳಿದ್ರೆ ಮಾನದಂಡ ಅಂತ ಇರ್ತಿತ್ತು.
ಹಾ ಹಾ, ಹೇಗೆ?
ಅದು ಹೇಗೆ? ಅವ ಯಾವ ಕ್ಷೇತ್ರದಲ್ಲಿದ್ದಾನೆ, ಆ ಕ್ಷೇತ್ರದಲ್ಲಿ ಎಷ್ಟು ವರ್ಷ ತಿರುಗಾಟ ಮಾಡಿದ್ದಾನೆ, ಏನು ಸಾಧನೆ ಮಾಡಿದ್ದಾನೆ ಎನ್ನುವ ನೆಲೆಯಲ್ಲಿ ಗುರುತಿಸಿ ಅವರಾಗಿ ಸಮ್ಮಾನ ಮಾಡುವುದು ಅದು ಮಾನದಂಡ.
ಹಾ ಹಾ ಹಾ, ಹೌದಪ್ಪ, ಹೌದು.
ಈಗ ಹಾಗಲ್ಲ, ಯಾವ್ದಾದ್ರು ಒಂದು ಮಾಡಿ ಹೆಸರು ಮಾಡಿದ್ರೆ ಸಾಕು, ಪುರುಷ ಗೊತ್ತೇ ಇಲ್ಲ, ಶುರುವಾಯ್ತು ಅವನಿಗೆ ಸನ್ಮಾನ.
ಮತ್ತೆ ಮರುದಿನ ಶುರುವಾಯ್ತು.
ಮತ್ತೊಂದು ಏನು ಕೇಳಿದ್ರೆ ಅವನಿಗೆ ಗೊತ್ತಿಲ್ಲ.
ಹಾ
ಹಾಗಾಗಿ ನೀವು ಹೇಳಿದ ಹಾಗೆ ನೀವು ಪಡ್ಕೊಂಡಿದ್ದ ಅವ್ರು ಕೊಟ್ಟಿದ್ದ, ದೇವರಾಣೆ ಮಾಡಿ ಹೇಳುತ್ತೆ, ಯಾರು ನಮಗೆ ಕೊಟ್ಟಿದ್ದಲ್ಲ, ನಾನೇ 5,000 ಅವ್ರಿಗೆ ಕೊಟ್ಟು ನಮ್ಮೊಂದು ಕೊಡಿ ಮಾರ್ರಿ ಅಂತ ಹೇಳಿದ್ದೆ.
ಹಾ ಹಾ ಹಾ, ಓ,
ಯಾಕೆ ಈ ಪ್ರಪಂಚದಲ್ಲಿ ಹಾಗೆ ಸ್ವಾಮಿ ಬದುಕಬೇಕು ಅಂತ ಆದ್ರೆ ಹಲವು ದಾರಿ, ಜೊತೆಯಲ್ಲಿ ಏನು ಬೇಕು?
ಯಾಕೆ? ಹಾ. ಹಾ. ಹೌದಪ್ಪ. ಹಾ.
ಶ್ರೀಮಂತಿ ಸಮಸ್ಯೆ ಬರುವುದಿಲ್ಲ, ಹೇಗಾದ್ರೂ ಬದುಕ್ತಾನೆ.
ಹೌದು. ಹಾ.
ಮತ್ತೆ ಹೆಸರು ಮಾಡಿರ್ಬೇಕು, ಆವು ಬದುಕ್ತಾನೆ.
ಹೌದು. ಹಾ.
ಹೆಸರಿಲ್ಲದೆ ಯಾರು ಬದುಕಲಿಕ್ಕೆ ಆಗುದಿಲ್ಲ ನೋಡಿ.
ಹೌದಪ್ಪ.
ಅದಕ್ಕೆ ಸಣ್ಣ ಉದಾಹರಣೆ ಬೇಕಾ ನಿಮಗೆ?
ಹ್ಮ್.
ಒಬ್ಬ ಪಾಪದವ ಹೊಟ್ಟೆಪಾಡಿಗಾಗಿ ಕಷ್ಟಪಟ್ಟು ದಾರಿ ಬದಿಯಲ್ಲಿ ಒಂದು ಗೂಡಂಗಡಿ ಇಟ್ಕೊಳ್ತಾನೆ.
ಹಾ. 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 ಹಾ.
ಮನೆಯಲ್ಲಿಯೇ ಸಿದ್ಧ ಮಾಡಿಕೊಂಡು ಹೋಗ್ತಾನೆ, ತಿಂಡಿ ಎಲ್ಲವನ್ನ ರುಚಿಕರವಾಗಿ ಮಾಡಿಕೊಂಡು ಹೋಗ್ತಾನೆ.
ಹಾ. ಹಾ. ಹಾ.
ದಾರಿ ಬದಿಯಲ್ಲಿ ಇಟ್ಕೊಳ್ತಾನೆ, ವ್ಯಾಪಾರ ಮಾಡ್ತಾನೆ.
ಹಾ.
ಅಲ್ಲಿ ಬಂದು ತಿನ್ನೋರು ಎಷ್ಟು ಜನ ಇದ್ದಾರೆ?
ಹಾ.
ಬೇರೆ ಕೆಲ ಜನಗಳು ಮಾತ್ರ
ಅದು ಕೊಟ್ಟು 3 ಕಾಸು ಕೊಟ್ಟು ತಿನ್ನು.
ಅಲ್ವಾ?
ಹಾ.
ಅದೇ ಬೇರೆ ಕಡೆ ದೊಡ್ಡ ಕಟ್ಟಡ, ಹೊರಗಡೆ ದೊಡ್ಡ ಫಲಕ, ಶುಚಿ ರುಚಿ ಉಪಹಾರ ಹಾಗೆಲ್ಲ ಬರೆದು ಹಾಕ್ತಾರೆ.
ಹ್ಮ್. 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 ಒಳಗಡೆ
ಏನು ಕೇಳ್ತೀರಿ, ಹೋದ್ರೆ ಸಾಕು ತಂಪು ಅಂತ ವಾತಾವರಣದಲ್ಲಿ ಕೂತು, ಅಂತ ವಾತಾವರಣದಲ್ಲಿ ಕೂತು ಹಿಂದಿನ ದಿವಸದ ಕೊಟ್ಟರು ಸಹ ಅದು ತಿನ್ಕೊಂಡು ಬರ್ತಾರೆ.
ಹ್ಮ್. ಹವಾನಿಯಂತ್ರಿತ. ಹ್ಮ್. ಹ್ಮ್. ಹ್ಮ್.
ಬರುವ ಹೇಳುವುದೇನು, ಒಂದ್ ಜಾತಿ ಬೇರೆ ರುಚಿ ಉಂಟು ಮಾರೆ ಅಂತ ಹೇಳೋದು.
ಹ್ಮ್. ಹ್ಮ್. ಹ್ಮ್.
ಕಾರಣ ಅಲ್ಲಿ ಫಲಕ ಉಂಟಲ್ಲ, ಹೆಸರು ಉಂಟು ನೋಡಿ, ಅದು ವಿಷಯ.
ಹ್ಮ್. ಹೌದಪ್ಪ. ಹ್ಮ್.
ಅದಕ್ಕೆ ಹೇಳಿದ್ದಾನು ಹೆಸರಿಲ್ಲದೆ ವ್ಯವಹಾರ ಆಗುದಿಲ್ಲ ಅಂತೇಳಿ.
ಹಾಗೆ. ಹ್ಮ್. ಹ್ಮ್.
ಉದಾಹರಣೆಗೆ ನಿಮ್ಮ ತಗೊಳ್ಳುವ, ಕಳೆದ ವರ್ಷ ನಾನೇ ಪ್ರಚಾರ ಮಾಡಿದ್ದೆ ನಿಮ್ಮ ಬಗ್ಗೆ, ನೀವು ಒಳ್ಳೆ ಪುರೋಹಿತರು ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಪ್ರಚಾರ ಮಾಡಿದ್ದೇ ಮಾಡಿದ್ದು.
ಹ್ಮ್.
ಈ ವರ್ಷ ಮಳೆಗಾಲದಲ್ಲಿ ನಿಮಗೆ ಪುರುಸೊತ್ತಿತ್ತ?
ಹೌದು ಮಾರ್ರೆ.
ಎಲ್ಲಿ ನೋಡ್ರು ಸತ್ಯನಾರಾಯಣ ಕತೆ, ಗಣಹೋಮ, ವಾಸ್ತು ಪೂಜೆ, ಪುರುಸೊತ್ತೇ ಇಲ್ಲ ಭಟ್ರಿಗೆ. ನೀವೇ ಕರೆದು ಹೇಳಿದ್ರಿ ಕಳೆದ ವರ್ಷ ಪ್ರಚಾರ ಮಾಡ್ಲಿಕ್ಕಾಗಿ ಮಾರಾಯ, ಈ ವರ್ಷ ಮಳೆಗಾಲದಲ್ಲಿ ನನಗೆ ಯಾವ ಸಮಸ್ಯೆ ಇಲ್ಲ, ಒಳ್ಳೆ ಕಾರ್ಯಕ್ರಮ ಸಿಕ್ಕಿದೆ, ಸಂಪಾದನೆಯೂ ಆಗಿದೆ ಅಂತ ಹೇಳಿದ್ದೀರಿ.
ಹ್ಮ್. ಹ್ಮ್. ಹೌದು.
ಬಿಟ್ರೆ ಆದ ಸಂಪಾದನೆಯಲ್ಲಿ ಪ್ರಚಾರ ಮಾಡಿದ ಇವ ಅಂತೇಳಿ ನಮಗೊಂದಾಣೆ ಕೊಟ್ಟು ಹಾಳು ಮಾಡ್ಲಿಲ್ಲ ನೀವು.
ಹ್ಮ್. ಛೇ, ನೀನು ತಗೊಳ್ಳೋದು ಇಲ್ಲ, ನಂಗೆ ಗೊತ್ತುಂಟು.
ಯಾಕೆ?
ಅಯ್ಯೋ, ಬ್ರಹ್ಮಸ್ವ ಮುಟ್ಟುವುದೇ ಇಲ್ಲ ನೀನು.
ಯಾವ ಕಾರಣಕ್ಕೂ ಬ್ರಹ್ಮೋತ್ಸವ ನಾನು ಮುಟ್ಟುವುದಿಲ್ಲ.
ಹ್ಮ್.
ಬ್ರಹ್ಮ ಪ್ರಸಾದ ಕೊಡಿ, ನಾ ಹಿಡ್ಕೊಳ್ತೇನೆ.
ಆ.
ನಂಗೆ ನೀವು ಬುದ್ಧಿವಂತ ಕಳಿಸ್ಕೊಡ್ತೀರಲ್ಲ
ಹ್ಮ್.
ಸ್ವಾಮಿ, ನಿಮ್ಮ ತಪ್ಪಲ್ಲ, ಬೇಕು ಜೀವನಕ್ಕೆ, ಹಾಗಾಗಿ ನೀವು ಮಾಡಲೇಬೇಕು.
ಆ. ಆ. ಹ್ಮ್. ಹ್ಮ್.
ಹಾಗಾಗಿ ಈ ರೀತಿಯಲ್ಲಿ ನಾನು ಹೊರಟವ ನೋಡಿ.
ಹಾ. ಹ್ಮ್.
ಹಾಗಂತ ಇರುವುದಲ್ಲಿ ಇದು ಪದ್ಮಗಿರಿ ಅರಮನೆಯಲ್ಲಿ ನಮ್ಮ ಕೆಲಸ.
ಹ್ಮ್. ಎಲ್ಲಿ? ಹೋ. ಹಾ. ಹಾ.
ಹಾಗಂತ ಅಲ್ಲಿ ನಾನು ಬಾಯಿ ತಪ್ಪಿಯೂ ನಾನು ಸಾಹಿತ್ಯ ರತ್ನಾಕರ ಅಂತ ಹೇಳ್ಕೊಳ್ಳೇ ಇಲ್ಲ.
ಹ್ಮ್. ಮತ್ತೆ?
ನಾನೊಬ್ಬ ಕವಿ ಅಂತ ಹೇಳ್ಕೊಂಡ್ರೆ ಆ ಸಾಲಲ್ಲಿ ನಮ್ಮನ್ನು ಕೂರಿಸಿದ್ರೆ ನಮಗೆ ಅಂತ ಬರ್ತದೆ?
ಹ್ಮ್. ಹಾ. ಓ.
ನಮಗೇನು ಬರ್ತದೆ ಹೇಳೋದು ನನಗೆ ಗೊತ್ತುಂಟಲ್ಲ.
ಹ್ಮ್.
ಆಗ ಕೆಲಸದವನಾಗಿ ಎಲ್ಲ ಸೇರ್ಕೊಂಡಿದ್ದೇನೆ.
ಹ್ಮ್. ಹಾಗೆ ಹಾಗೆ.
ಕೆಲಸ ಅಲ್ಲಿ ಹೌದು, ಇರ್ಲಿಕ್ಕಲ್ಲಿ ಜಾಗ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೇನೆ,
ಹಾ. ಹೌದಾ? ಹೌದಾ? ಓಹೋ.
ತೊಂದರೆ ಇಲ್ಲ.
ಹ್ಮ್.
ತೊಂದರೆ ಯಾರಿಗೆ? ಬಾಡಿಗೆ ಕೊಡುವರಿಗೆ ಮಾತ್ರ ತೊಂದರೆ.
ಅದ್ಯಾಕೆ
ನಾ ಕೊಡುವುದಿಲ್ಲ, ನಂಗೆ ತೊಂದರೆ ಇಲ್ಲ, ಕೊಡುವುದೇ ಇಲ್ಲ.
ಬಾಡಿಗೆ ಕೊಡುದಿಲ್ವ? ಹ್ಮ್ ಹ್ಮ್ ಹ್ಮ್.
ಅದು ಬುದ್ಧಿವಂತಿಕೆ.
ಹಾ.
ಹಾಗೆ ನಾವು ಬಾಡಿಗೆ ಕೊಟ್ಟ ಯಜಮಾನ ಹೇಗೆ?
ಹೇಗೆ?
ಅವನು ಸ್ವಲ್ಪ ಮೇಲ್ಮನೆ ಸರಿ ಇಲ್ಲ,
ಅಯ್ಯೋ, ಹಾಗಿದ್ದ
ಇರ್ಲಿಕ್ಕೆ ಬೇಕಷ್ಟು ಸಂಪತ್ತುಂಟು, ಹಣ ಉಂಟು.
ಹ್ಮ್ ಹ್ಮ್
ಆದ್ರೆ ಒಂದಾಡ ಇನ್ನೊಬ್ಬರಿಗೆ ಕೊಟ್ಟು ಹಾಳು ಮಾಡುವುದಿಲ್ಲ.
ಹೋ
ಅವನು ಸ್ವಂತ ಖರ್ಚು ಮಾಡುವುದೂ ಇಲ್ಲ, ಇನ್ನೊಬ್ಬರಿಗೆ ಕೊಡುವುದೂ ಇಲ್ಲ.
ಹ್ಮ್ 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 ಹ್ಮ್
ಅವನ ಮನೆ ನಾನು ಸೇರ್ಕೊಂಡಿದ್ದೇನೆ. ಅವನು ತಿಂಗಳು ಸರಿಯಾಗಿ ಬರುವುದು, ನನ್ನಲ್ಲಿ ಬಾಡಿಗೆ ಕೇಳಬೇಕು ಅಂತೇಳಿ. ಅಷ್ಟೊತ್ತಿ ಬಂದಾಗ ಏನಾದ್ರೂ ಒಂದು ಕತೆ ಹೇಳಿ ಅವನ ತಲೆ ಹಾಳು ಮಾಡಿ ಕಳಿಸಿ ಬಿಡು.
ಹ್ಮ್ ಹ
ಅವನಿಗೆ ಆವಾಗ ಬಾಡಿಗೆ ಕೇಳುವುದೇ ಇಲ್ಲವ.
ಹ
ಮನೆಗೆ ಹೋದ್ ನೆನಪಾಗ್ತದೆ, ಓ ನಾ ಬಾಡಿಗೆ ಕೇಳಲಿಕ್ಕೆ ಹೋದವ ಅವನ ಕತೆ ಕೇಳಿ ತಿರುಗಿ ಬಂದೆ ಅಂತೇಳಿ.
ಹ ಹ ಹ ಹ
ಅವನು ತಿರುಗಿ ಬರೋದ್ರೊಳಗೆ ನಾವು ಮನೆ ಬಿಟ್ಟಾಗಿರ್ತದೆ. ಇಂಥ ಬುದ್ಧಿವಂತಿಕೆ ಮಾಡಿಕೊಂಡು ಬಾಡಿಗೆ ಮನೆಯಲ್ಲಿ ಇದ್ದವ ಸ್ವಾಮಿ ನಾನು.
ಹ್ಮ್ ಓ ಹ್ಮ್
ಹಾಗಾಗಿ ಏನು ತೊಂದರೆ ಇಲ್ಲ. ನಮ್ಮದ್ದು ಸಣ್ಣ ಸಣ್ಣ ಕತೆ.
ಹ್ಮ್
ನನ್ನ ಕತೆ ಸಣ್ಣದಾದ್ರೂ ಬಹಳ ಗಟ್ಟಿಯ ಕತೆ ಅದು.
ಹ್ಮ್ ಓ
ನಾನು ಕತೆ ಹೇಳಿ ಶುರು ಮಾಡಿದ್ರ ಒಬ್ಬ ಸಿಕ್ಕಿ ಬಿದ್ದಂತಲೇ ಲೆಕ್ಕ.
ಹ್ಮ್ ಹೋ ಹ್ಮ್ ಹ
ಸಿಕ್ಕಿ ಬಿದ್ದ ಅವ ನಮಗೆ ಕೊಡುವುದೇ ಅಂತ ಕಥೆಯನ್ನೇ ಸೃಷ್ಟಿ ಮಾಡಿ ಹೇಳುವಂಥದ್ದು ನಾನು.
ಹ್ಮ್ ಹ್ಮ್
ನೋಡಿ ಸ್ವಾಮಿ, ನಾವು ಬಂದ ಪ್ರಶಸ್ತಿ ಒಂದೆರಡಲ್ಲ, ಇದು ಮೊನ್ನೆ ಬಂದು ನೋಡಿ.
ಹ ಏ ಅದು ಹುಲಿ ಉಗುರ ಅಲ್ದನ?
ಆ ಹೌದು, ಏನು
ಹುಲಿ ಉಗುರ ಕಂಡ್ರೆ ಹಿಡಿದು ಒಳಗೆ ಹಾಕ್ತು ನೋಡಿ ನಿಮಗೆ.
ಏನೂ ಸಮಸ್ಯೆ ಇಲ್ಲ.
ಹಾ ಯಾಕೆ?
ಯಾಕೆ? ಇದು ನನ್ನ ಅಜ್ಜನ ಕಾಲದ್ದು ಅಪ್ಪನ ಕಾಲದ್ದು ಅಲ್ಲ, ನನಗೆ ಮನುಷ್ಯರು ಕೊಟ್ಟದ್ದೇ ಅಲ್ಲ, ನಂಗೆ ಹುಲಿಯೇ ಕೊಟ್ಟದ್ದು.
ಮತ್ತೆ ಮತ್ತೆ ಹುಲಿಯೇ ಕೊಟ್ಟಿದ್ದ?
ಹೌದು ಹೌದು, ಅದು ಪೆರ್ಡೂರು ಹುಲಿ.
ಎಲ್ಲಿ ಹುಲಿ ಮರದು? ಪೆರ್ಡೂರು ಹುಲಿಯೇ? ಓ
ಹಿಡ್ಕೊಂಡು ಹೋಗೋದು ಅಲ್ಲೇ ಹೋಗ್ಬೇಕು ಬಿಟ್ಟರೆ ನಮ್ಮ ಹಿಡ್ಕೊಳ್ಳಿಕ್ಕೆ ಆಗುದಿಲ್ಲ ಅವ್ರಿಗೆ.
ಹ್ಮ್ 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 ಹ್ಮ್
ಇದು ಬುದ್ಧಿವಂತಿಕೆ ಸ್ವಾಮಿ. ಹಾಗಂತ ನಾನು ಹಾಕೊಂಡೆ ಅಂತೇಳಿ ನೀವು ಹಾಕೊಂಡು ತಿರ್ಗಬೇಡಿ, ನಿಮ್ಮ ಒಳಗೆ ಹಾಕರು ಹಾಕ್ರೆ.
ಅಯ್ಯಬ್ಬ. ಓ ಹ್ಮ್ ಹ್ಮ್ ಹಾ ಹಾ ಹೌದು.
ಹಾಗಾಗಿ ಹೇಳಿದ್ದು. ಹಾಗೆ ಈ ರೀತಿ ಬುದ್ಧಿವಂತಿಕೆ ಮಾಡಿಕೊಂಡು ಸಂಪಾದನೆ ಮಾಡ್ತಾ ಹೊರಟವ ನಾವು. ಬದುಕಕ್ಕೆ ದಾರಿ ಬೇಕಲ್ಲ ಎಂಬುದಾಗಿ ಇವತ್ತಿಗೆ ಹೊರಟಿದ್ದೇನೆ.
ಹಾ ಹಾ
ಯಾವ ಕುರಿ ಸಿಗ್ಬಹುದು ಅಂತ ಆಲೋಚನೆ ಮಾಡ್ತಾ ಇದ್ದೆ. ನೋಡುವ, ಈ ದಾರಿಯಲ್ಲೇ ಮುಂದೆ ಹೋಗ್ತೇನೆ, ಸಿಗ್ಬೋದು.
ಬಂದನು ಪಂಚಮೂರ್ತಿಯೋ, ಬಂದನು ಪಂಚಮೂರ್ತಿಯೋ, ಗಂಧದಂದದಿಗಪ್ಪಿದೆ ಅವನ ಕೀರ್ತಿಯೋ, ಗಂಧದಂದದಿಗಪ್ಪಿದೆ ಅವನ ಕೀರ್ತಿಯೋ. ಮಂದ ಬುದ್ಧಿಯ ಜಾಣನವನು, ಮಂದ ಬುದ್ಧಿ
ಬುದ್ಧಿ ನಿಮ್ಮದ
ಅದು ಮುಂದೆ ಅಂತ ಉಂಟು ನೋಡಲೆ.
ಸರಿ ಮಾಡಿ ಹೇಳಿ ಅಲ್ಲಿ.
ಮಂದ ಬುದ್ಧಿಯ ಜಾಣನವನು, ಚಂದದಿಂದಲೇ ಎಲ್ಲರ ಮೋಸಗೈಯುವನು. ಮಂದ ಬುದ್ಧಿಯ ಜಾಣನವನು, ಚಂದದಿಂದೆಲ್ಲರೊಳು ಮೋಸ ಹೋಗುವನು.
ಸ್ವಾಮಿ ತಿರುಪತಿ ತಿಮ್ಮಪ್ಪ, ನನ್ನನ್ನು ಸರಿಯಾಗಿ ನೋಡಪ್ಪ. ನಾನು ಎಲ್ಲೇ ಹೋಗ್ಲಿ ಎಲ್ಲೇ ಬರಲಿ ಒಳ್ಳೆ ರೀತಿಯ ಅನುಗ್ರಹ ಮಾಡಪ್ಪ. ಅದೆಷ್ಟೋ ಜನರಿಗೆ ಬಡ್ಡಿಗೆ ಹಣವನ್ನು ಕೊಟ್ಟಿದ್ದೇನೆ, ಕೊಟ್ಟಂತ ಹಣ ಬಡ್ಡಿ ಸಮೇತ ಬರುವ ಹಾಗೆ ಅನುಗ್ರಹ ಮಾಡಪ್ಪ ತಿಮ್ಮಪ್ಪ. ನಮೋ ನಮಃ, ನಮೋ ನಮಃ. ನಮಸ್ಕಾರಪ್ಪ.
ನಮಸ್ಕಾರ. ನಮಸ್ಕಾರ.
ಪರಿಚಯ ಆಯ್ತೇನಪ್ಪ?
ಪರಿಚಯ ಆಗಲಿಲ್ಲ, ಪರಿಚಯ ಆಗಲಿಲ್ಲ, ಆದರೂ ಊಹೆ ಮಾಡ್ಬೋದು.
ಏನು ಅಂತ?
ನಿಮ್ಮನ್ನು ನೋಡಿದ್ರೆ ಬಿಜಾಪುರದಿಂದ ಇಲ್ಲಿ ರಸ್ತೆ ಕೆಲಸಕ್ಕೆ ಬಂದವರಾಗ ಉಂಟು.
ಹಾ ಹಾ ಹಾ
ಆ ನಿಮ್ಮ ಟೊಪ್ಪಿ, ಅದೊಂದು ಅಂಗಿ, ಆ ನಿಮ್ಮ ಸುಟ್ಟ ಕಚ್ಚೆ, ಆ ಹೆಗಲ ಮೇಲೆ ಇದ್ದಿದ್ದು ಒಂದ ಜೈರಾಸ.
ಹಾ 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 ಹಾಗನ್ನಿಸ್ತಾ ಉಂಟಾ?
ಹ್ಮ್ ಹ್ಮ್ ಹೌದಪ್ಪ.
ಓ, ದಾರಿಯಲ್ಲಿ ಕೆಲಸ ಮಾಡೋರು ಬಂದದ್ದೆ. ಅದೊಂದು 10-15 ಜನ ಕರ್ಕೊಂಡೆ ಬಂದಿದ್ದು ನಾನು.
ಹೌದಾ?
ಎಂತ ಮಾತಾಡೋದು ನೀವು ಸ್ವಾಮಿ?
ಹಾ ಹಾ
ಇದು ಬುದ್ಧಿವಂತಿಕೆ ಹೇಳುವುದು ಇದಕ್ಕೆ.
ಹಾ
ನಿಮ್ಗೆ ಗುಟ್ಟು ವಿಷಯ ಗೊತ್ತಿಲ್ಲಲ್ಲ.
ಹ್ಮ್ ಹ್ಮ್
ಯಾವುದೇ ವ್ಯಕ್ತಿಯಾಗಲಿ ಅವನಲ್ಲಿ ಎಷ್ಟೇ ಇರಲಿ ಉಂಟು ಅಂತ ತೋರಿಸ್ಕೊಳ್ಬಾರ್ದು.
ಹ್ಮ್ ಹ್ಮ್
ಅಲ್ಲ, ಅದು ನಿಮ್ಗೆ ಹೇಳ್ಕೊಡೋದು ಬೇಡ, ನಿಮ್ಮಿಂದಲೇ ಕೆಲವರು ಕಲಿಯುವುದು ಉಂಟು ಅದು.
ಹ್ಮ್ ಹ್ಮ್ ಪಾಪಿ ಮುಂದುವರ್ಸ.
ಮುಂದುವರ್ಸ ಅಲ್ಲ. ಹಾಗಾಗಿ ಈ ರೀತಿ ಸ್ವಾಮಿ, ಈ ಅರಮನೆಯ ಪಾರುಪತ್ಯಗಾರರು ಪಂಚಮೂರ್ತಿಗಳಂತ ಹೇಳಿದ್ರೆ ನಾನೇ.
ಹ್ಮ್ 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 ಹೌದಾ?
ಹೌದಪ್ಪ, ನಂಗೆ ಪಾರುಪತ್ಯ ಸಿಕ್ಕಿದ್ದೇ ಸಿಕ್ಕಿದ್ದು.
ಹ್ಮ್
ನನ್ನ ಕಣ್ಣು ಹೋಗಿದ್ದು ಎಲ್ಲಿಗೆ?
ಎಲ್ಲಿಗೆ?
ಉಗ್ರಾಣಕ್ಕೆ ಕಣ್ಣು ಹೋಗಿದ್ದು, ಅಡುಗೆ ಮನೆಗೆ.
ಹೌದಾ?
ಹೌದಪ್ಪ.
ಹ್ಮ್
ಮಹಾರಾಜರು ನನ್ನನ್ನು ಕರೆದು ಹೇಳುವುದು, ಇವತ್ತು ರಾಜಭೋಜನ ಆಗಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅಡ್ಡಿಲ್ಲ ಅಂತ ಹೇಳುವುದು. ಒಂದು 30,000 ಕೊಟ್ರ 15 ಒಳಗಿದ್ದೆ, 15ರೊಳಗೆ ಎಲ್ಲ ಪೂರೈಸಿ ಬಿಡ್ತೇನೆ ನಾನು.
ಹ್ಮ್ ಹೌದಾ? ಹ್ಮ್ ಹ್ಮ್
ಹಾಗೆ ನನ್ನ ಜೊತೆಯಲ್ಲಿ ಒಬ್ಬ ಇದ್ದಾನೆ, ಅವನಿಗೆ ಸ್ವಲ್ಪ ಕೊಡುವುದು, ಯಾಕಂದ್ರೆ ಗುಟ್ಟು ಹೊರಗೆ ಬೀಳಬಾರ್ದಲ್ಲ, ಒಟ್ಟು ಹಾಗೆ ಮಾಡುವುದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಸಂಪಾದನೆ ಮಾಡಿ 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 ಈಗ ಬಡ್ಡಿ ಹಣವನ್ನು ಕೊಡ್ತಾ ಇದ್ದೇನೆ ನೋಡಿ.
ಹ್ಮ್ ಹೌದಾ?
ಹೌದಪ್ಪ, ಬಡ್ಡಿಗೆ.
ಬಡ್ಡಿಗೆ? ಈತ ನಮಗೊಂದು ಸ್ವಲ್ಪ ಕೊಡಿ ನಂಗೆ.
ಯಾರಿಗೆ? ನಿಮ್ಗೆ ಮಾನ್ ಮರದಿಲ್ಲ ಬಾಗತ್ರಿ, ನಿಮ್ಗೆ ಬೇಕಾದಷ್ಟು ಉಂಟು.
ಯಾಕೆ?
ಒಂದು ಮನೆ ಕಟ್ಟಿದ್ದೀರಿ, ನೋಡ್ಬೇಕಾದ್ರೆ ಹೀಗೆ ಮಾಡಿ ನೋಡ್ಬೇಕು, ಅಷ್ಟು ದೊಡ್ಡ ಮನೆ.
ಹಾಂ
ಮೊನ್ನೆ ಮೊನ್ನೆ 18 ಕೊಟ್ಟು ಒಂದು ಗಾಡಿ ತಗೊಂಡ್ರಿ, 18 ಲಕ್ಷ.
ಹ್ಮ್
ಮತ್ತೀಗ ನಾನೆಲ್ಲ ಹಣ ಕೇಳೋದೆ ನೀವು? ನಿಮ್ಗೆ ವಿಷಯ ಗೊತ್ತಿಲ್ಲ.
ಹ್ಮ್
ಯಾವ್ದಾದ್ರು ವ್ಯಕ್ತಿ ಜೀವನದಲ್ಲಿ ಒಂದು ಹರಕೆ ಹೊತ್ಕೊಂಡ್ರೆ, ನಾ ಸತ್ತ ಮೇಲೆ ಹಣದಲ್ಲೇ ಸುಡಬೇಕು ಅಂತ ಹರಕೆ ಹೊತ್ಕೊಂಡ್ರೆ ಆ ಸತ್ತೋದವಂತೂ ಬರುವುದಿಲ್ಲಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೊಬ್ಬ ವ್ಯಕ್ತಿ ನಿಮ್ಮಲ್ಲಿ ಬಂದು ಹಣ ಕೇಳಿದ್ರೆ ಆ ಬಂದ ವ್ಯಕ್ತಿಯನ್ನು ಸೇರಿಸ್ಬಿಡ್ಬೋದು, ಅಷ್ಟು ಹಣವು ನಿಮ್ಮಲ್ಲಿ ಉಂಟು.
ಹ್ಮ್ ಪಾಪಿ ಮಗನೇ, ಮುಂದುವರ್ಸ.
ಬುಡಕ್ಕೆ ಬಂದ್ರೆ ಎಲ್ಲ ಮುಂದುವರ್ಸ ಮುಂದುವರ್ಸ.
ಹ್ಮ್ ಹ್ಮ್
ಅದು ಬುದ್ಧಿವಂತಿಕೆ ಹೇಳೋದು ಸ್ವಾಮಿ.
ಹ್ಮ್ ಹ್ಮ್
ವಿಷಯ ಅದಲ್ಲ ಸ್ವಾಮಿ, ನಂಗೆ ತುಂಬಾ ತಲೆಬಿಸಿ ಪ್ರಾರಂಭ ಆಗಿದೆ.
ಯಾಕೆ?
ಮನೆ ಕಟ್ಟುವುದಕ್ಕೆ ನಾನು ಕೊಟ್ಟಿದ್ದೇನೆ, 5 ಕೋಣೆಯನ್ನು ಬಾಡಿಗೆ ಕೊಟ್ಟಿದ್ದೇನೆ.
ಹ್ಮ್ ಹ್ಮ್
4 ಕೋಣೆಯವರು ಸರಿಯಾದ ಸಮಯಕ್ಕೆ ಬಾಡಿಗೆ ಕೊಡ್ತಾರೆ.
ಹ್ಮ್
ಆದ್ರೂ ಒಬ್ಬ ಮಾತ್ರ ಇವತ್ತು ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತ ಮೋಸ ಮಾಡುವುದು.
ಹೌದಾ?
ಹೌದಪ್ಪ, ನನಗೆ ಸಿಟ್ಟು ಮಾಡ್ಕೊಂಡು ಅವನಿದ್ದಲ್ಲಿ ಹೋಗೋದು, ಇವತ್ತು ಹಣ ಕೇಳಬೇಕು ಬಾಡಿಗೆ ತಗೊಳ್ಬೇಕು ಅಂತ.
ಹ್ಮ್
ಅಲ್ಲಿ ಹೋದ ತಕ್ಷಣ ಅವ್ನು ಕತೆ ಹೇಳುದು ನೋಡಿ, ನಾ ಮಂಗನಾಗ ಕತೆ ಕೇಳ್ಕೊಂಡು ಹೌದಾ ಹೌದಾ ಕೇಳ್ಕೊಂಡು ಮನೆಗೆ ಹೋಗೋದು.
ಹಾ ಹಾ
ಮನೆಗೆ ಹೋದ್ಮೇಲೆ ಮತ್ತೆ ಯೋಚನೆ ಮಾಡೋದು, ಹೋ ಈ ವಿಷಯಕ್ಕಾಗಿ ಹೋದವ ನಾನು ಅಂತ.
ಹ್ಮ್ ಹ್ಮ್
ಏನ್ ಮಾಡ್ಲಿಕ್ಕೂ ಆಗೋದಿಲ್ಲ. ಆ ಸದಾನಂದ ಇಲ್ವಾ, ಅವನೇ ಮಾರ ಮನೆ ಬಾಡಿಗೆ ಕೊಡದೆ ಸ್ವಲ್ಪ ದಿವಸ ಆಗಿಲ್ಲ, ಗರ ಬರ ಗರ ಬರ ಸುತ್ತ ಬರ್ತಿದ್ದೇನೆ ಬಿಟ್ಟರೆ ಬಾಡಿಗೆ ಸಿಗುವುದಿಲ್ಲ.
ಹ್ಮ್ ಹಾ ಹ್ಮ್
ಇವತ್ತು ಗಟ್ಟಿ ತೀರ್ಮಾನ ಮಾಡ್ಕೊಂಡು ಬಂದಿದ್ದೇನೆ.
ಹ್ಮ್.
ಎಲ್ಲಿ ಹೋದೆ ಏ ಸದ್ದು, ಏ
ನಮಸ್ಕಾರ ಸ್ವಾಮಿ, ಮನೆ ಯಜಮಾನರು.
ಇಲ್ಲ ಇಲ್ಲ ಇಲ್ಲ, ಹಾ ಇಲ್ಲ.
ನಮಸ್ಕಾರ.
ಏ ಸದ್ದು,
ಮಾಡಬೇಡಿ
ಏ ಸದ್ದು,
ಮಾಡಬೇಡಿ,
ಏ ಸದ್ದು, ಯಾವ್ದಾ ಅದಲ್ಲ, ನಿನ್ನನ್ನು ಕರೆದಿದ್ದು ನಾನು.
ಅದೇ ಆಗುದಿಲ್ಲ ಅವ್ರಿಗೆ, ಮಾಡಬೇಡಿ ಅಂದೆ. ಸದ್ದು ಮಾಡಬೇಡಿ ಅಂದ್ರಲ್ಲ. ನನ್ನ ಹೆಸರು ಅದಲ್ಲಲ್ಲ, ಸಾಹಿತ್ಯ ರತ್ನಾಕರ ಸದಾನಂದ.
ಅಷ್ಟು ಉದ್ದ ಬೇಡ ಅಂತ ಗಿಡ್ಡ ಮಾಡಿ ಹೇಳಿದೆ ನಾನು.
ಅದು ಕೆಲವೊಮ್ಮೆ ಏನಾಗ್ತದೆ ಕೇಳಿದ್ರೆ, ಕೆಲವು ಉದ್ದ ಇದ್ರೆ ಚಂದ, ಕೆಲವು ಗಿಡ್ಡ ಇದ್ರೆ ಚಂದ.
ಹಾ ಹಾ ಅಲ್ಲ, ಹಾ ಹಾ ಹಾ,
ಹಾಗಾಗಿದ್ರೆ ಮಾತ್ರ ಚಂದ. ಉದ್ದ ಇದ್ದಿದ್ದನ್ನ ಗಿಡ್ಡ ಮಾಡಿ, ಗಿಡ್ಡ ಇದ್ರೆ ಉದ್ದ ಮಾಡಿದ್ರೆ ಎಲ್ಲವೂ ಹಾಳಾಗ್ತದೆ.
ಯಾರೇನೇ ಹೇಳಲಿ, ನಾನು ಕರೆಯುವುದು ಹಾಗೆ ನಿನಗೆ, ನಾನು ಕರೆಯುವುದು ಹಾಗೆ ಸದ್ದು.
ಯಾರ ಸದ್ದು ಏನ ಮೂರ್ತಿ?
ಹಾ, ನನಗೆ ಮೂರ್ತಿ,
ಮೂರ್ತಿ ಹಾ ಬೇಡ, ಪಂಚ
ಪಂಚಮೂರ್ತಿಗಳೇ ಹಾಗಾಗುವುದಿಲ್ಲ ಅದು.
ಉದ್ದ ಆಯ್ತಲ್ಲ ಪಂಚ.
ಈ ಮನೆ ಯಜಮಾನ,
ಓ, ನಿಮ್ಮದು ಉದ್ದವೇ ಇರಬೇಕು, ನಮ್ದೆಲ್ಲ ಗಿಡ್ಡ ಆಗ್ಬೇಕಲ್ವಾ?
ಹಾ ಅದು ಹಾಗೆ ಅದು.
ಅಡ್ಡಿಲ್ಲ ಇವರು.
ಈ ಮನೆ ಯಜಮಾನ ನಾನು.
ಅದರಿಂದ ನೀವು ದೊಡ್ಡದು ನೀವು.
ಹಾ ಹಾ ಹಾ, ಅದೇ ತಲೆ ಮೇಲೆ ಅಂತ ಮೀನು ಬುಟ್ಟಿ ಏನದ?
ಯಜಮಾನ್ರೆ ಯಜಮಾನ್ರೆ. ಹೌದೌದು. ಅಲ್ಪ ಜ್ಞಾನಿಗಳಿಗೆ ಏನು ಗೊತ್ತಾಗಬೇಕು, ಇದ್ರ ಯೋಗ್ಯತೆ ಏನು ಅಂತೇಳಿ.
ಏ
ಬಲ್ಲವರೇ ಬಲ್ಲವರು. ಹ್ಮ್ ಹ್ಮ್ ನಿಮ್ಗೆ ಅರ್ಥ ಆಗುದಿಲ್ಲ ಹೇಳಿ.
ಹೇಳ ಹೇಳ ಮುಂದೆ ಮುಂದುವರ್ಷ ಅಂತ ಅರ್ಥ ಆಗುವುದಿಲ್ಲ. ಅದೇ ಇದೆಂತ ಮರೀದೆ, ಇದೆಂತ?
ಏನು
ಏ ದೇವ್ರೇ, ಹುಲಿ ಉಗುರು.
ಎಂತ ಹುಚ್ಚರಾಗಿ ಮಾತಾಡಬೇಡಿ. ಹುಲಿಯುಗರಲ್ಲ, ಬೆಳ್ಳುಳ್ಳಿ ಚೂರು, ಬೆಳ್ಳುಳ್ಳಿ,
ಮತ್ತೆ ಅಲ್ಲ ಹುಲಿ ಉಗುರು ಅಲ್ಲ, ಹುಲಿ ಉಗುರು ನೋಡಿದ್ರೆ ಗೊತ್ತಾಗುದಿಲ್ವಾ?
ದೊಡ್ಡ ಬೆಳ್ಳುಳ್ಳಿ ಹೇಗೆ ಹೇಳ್ತೀರಿ? ನನಗೆ ಕೊಟ್ಟದ್ದು ಯಾರು ಹಾಗಿದ್ರೆ?
ಅಲ್ಲಿ ಸುಳ್ಳೆಲ್ಲ ಕೊಟ್ಟಿದ್ಯಾರ?
ನನ್ನ ಮನುಷ್ಯರು ಕೊಟ್ಟದ್ದೇ ಅಲ್ಲ, ಹುಲಿ ಕೊಟ್ಟದ್ದು, ಹುಲಿಯೇ ಕೊಟ್ಟದ್ದು.
ಮತ್ತೆ ಹುಲಿ. ಏ ನಾಳೆ ಒಂದು ದಿವಸ ಬಂದು ಕೇಳ ಹುಲಿ.
ಹುಲಿ ಹುಲಿ ಬರ್ತದೆ, ಹುಲಿ ಬರುವುದಿಲ್ಲ.
ಹುಲಿ ಏನು ಹುಲಿ ಹುಲಿ ನಮ್ಮನೆಗೆ ನಮ್ಮನೆಗೆ ಒಂದು
ಹುಲಿ ಬಂದ್ರೆ ಹೊತ್ಕೊಂಡು ಹೋಗ್ತದೆ. ಸ್ವಾಮಿ, ಎಲ್ಲರಿಗೂ ಸಿಗು ಹುಲಿ ಅಲ್ಲ, ನನಗೆ ಸಿಗ್ತದೆ.
ಮತ್ತೆ ಹಾ
ಯಾಕೆ? ನನಗೆ ಪ್ರಾಣಿಗಳ ಬಗ್ಗೆ ಬಹಳ ಪ್ರೀತಿ.
ಹಾ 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 ಹಾ, ಉಳಿದವ್ರಿಗೆ ಯಾರಿಗೂ ಪ್ರೀತಿ ಇಲ್ಲ.
ಈಗ ನಿಮ್ಮ ಬಗ್ಗೆ ಎಷ್ಟು ಪ್ರೀತಿ ಉಂಟು ನೋಡಿ, ಹಾಗೆ.
ಹಾ ಹಾ ಹಾ, ಹೇಳ, ಪ್ರಾಣಿ ಬಗ್ಗೆ ಪ್ರೀತಿ ಅಂದ್ರೆ ಪ್ರಾಣಿಗೆ ನನಗೆ ಹೋಲಿಸ್ತಾ ಇದ್ದೀಯ ನಾವು?
ಹೌದು. ಸಜಯ್, ನೀವು ಮನುಷ್ಯ ಪ್ರಾಣಿ.
ಹಾ, ಪ್ರಾಣಿ ಹೌದು.
ಮನುಷ್ಯ ಪ್ರಾಣಿ ಅದು ಬೇರೆ ಪ್ರಾಣಿ, ಅದು ಪ್ರಾಣಿ.
ಹಾ, ಒಳಸುತ್ತೇನೆ ಮಾತಾಡ್ತಾ ಇದ್ದೇನ?
ಛೇ, ನಿಮಗೆ ಸಾಧ್ಯವೇ ಇಲ್ಲ.
ಹಾ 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 ಹಾ, ಹೌದಾ?
ನೀವು ಯಾರು? ಯಜಮಾನರು. ಸರಿ ಸರಿ. ಏನ್ ಬಂದ್ರಿ?
ಅಲ್ಲ ಮಾರೇ, ಎಂತದ ಏನು ಬಂದ್ರಿ?
ಏನ್ ಬಂದ್ರಿ? ಹೌದು.
ಅಲ್ಲ, ನಿಂದು ಯಜಮಾನ್ ಅಂತ ಕೇಳಿಲ್ಲ ಮಾರಾಯ.
ಇಲ್ಲಪ್ಪ, ನೀವೇ ಯಜಮಾನ್ರು, ನಾವು ಇರೋರು.
ಅಲ್ಲ ಹಾಗಲ್ಲ, ನನ್ನ ಮನೆ ಬಾಡಿಗೆ ಕೊಡದೆ ಹೋದ್ರು ನೀನು ಈ ಶೃಂಗಾರಕ್ಕೆಲ್ಲ ಏನ್ ತೊಂದರೆ ಇಲ್ಲ, ನಿನಗೆ ಅನುಕೂಲ ಆಗ್ದೆಲ್ಲ ಮಾಡ್ಕೊಳ್ತೇನೆ ನೀನು.
ಹಾ, ಅದು ಹಾಗೆ ಸ್ವಾಮಿ, ನಾವು ಬೇಕಾದ್ ಮಾಡ್ಕೊಳ್ಳೇಬೇಕು.
ಅಲ್ಲ,
ಕೆಲವರ ಹತ್ರ ಇಷ್ಟೆಲ್ಲ ಆಸ್ತಿ ಇರ್ತದೆ, ಏನೂ ಮಾಡ್ಕೊಳ್ಳೋದಿಲ್ಲ, ಹೊಟ್ಟೆ ತಿನ್ನುವುದೂ ಇಲ್ಲ. ಅದೇನು ಪ್ರಯೋಜನ ಉಂಟದು?
ಹಾ, ಹಾಗಲ್ಲ, ನಾನು ಕೊಡ್ಬೇಕಾದಂತ ಬಾಡಿಗೆ ಕೊಡುವುದಿಲ್ಲ ಅಂತ ಹೇಳಿದ್ದು.
ಹಾ, ಬಾಡಿಗೆ
ಹೌದು, ನಾ ಗಟ್ಟಿ ತೀರ್ಮಾನ ಮಾಡ್ಕೊಂಡು ಬಂದಿದ್ದೇನೆ. ಏನ ಬಾಡಿಗೆ?
ಬಾಡಿಗೆ ಯಾರು ಕೊಡುದು?
ನೀನು
ಯಾಕೆ
ಯಾಕೆ ಎಂತ ನಾನು ಮಂಗನ ಮಾಡ್ತೀಯನಾ? ಹಾ, ಮಂಗನ ಮಾಡ್ತೀಯ?
ಯಾಕೆ?
ಯಾಕೆ ಕೇಳಿದೆ? ನಂಗೆ ಹಣ ಕೊಡದೆ ಎಷ್ಟು ತಿಂಗಳಾಯ್ತಾ?
ಹಾ, ತಿಂಗಳ ನಂಗೆ ಗೊತ್ತಿಲ್ಲ, ಅದು ನಿಮಗೆ ಗೊತ್ತಿರಬೇಕು.
ಹೌದು, ಬಾಡಿಗೆ ಕೊಡದೆ ಎಷ್ಟು ತಿಂಗಳಾಯ್ತಾ? ಆಯ್ತಾ, ತಿಂಗಳೆಲ್ಲ ಗೊತ್ತಿಲ್ಲ.
ನಾನು ಬಾಡಿಗೆಗೆ ಇರುವವ, ಬಾಡಿಗೆ ಕೊಟ್ಟವರು ನೀವು, ಕೊಟ್ಟವ್ರು ಬರೆದಿಟ್ಕೊಳ್ಬೇಕೇ ಬಿಟ್ರೆ ಇರುವವರು ಬರ್ಕೊಳ್ಳೋದಲ್ಲ ಅದು. ನಿಮಗೆ ನೆನಪಿಲ್ಲದೆ ನಾವು ಹೊಣೆಗಾರ ಅಲ್ಲ, ನಂಗೆ ಗೊತ್ತಿಲ್ಲ ಅದು.
ಹೋಗಿ ಹೋಗಿ ನಾ ಗ್ರಾಚಾರಕ್ಕೆ ನೀನೇ ಶಿಕ್ಷೆ ಆಗ್ತೀಯಲ್ಲ ಮಾರಾಯ. ನೀನ 4 ತಿಂಗಳಾಯ್ತು ಬಾಡಿಗೆ ಕೊಡದೆ.
ಹಾ, ನೀವು ನೋಡಿದ್ರೆ 4 ವರ್ಷ ಆಗಿ ಉಂಟಲ್ಲ ಮರ ಹೇಳೋದು ನೋಡ್ರೆ, ಬರೀ 4 ತಿಂಗಳ
ಅಂದ್ರೆ 4 ತಿಂಗಳಂದ್ರೆ ಅಷ್ಟು ಕನಿಷ್ಠ ನಿನಗೆ.
ಯಾಕೆ ಕೊಡ್ಬೇಕು ಅಂತ ಕೇಳುದು ನಾನು.
ಯಾಕೆ ಕೊಡ್ಬೇಕು ಕಣ್ಣ?
ಅಯ್ಯೋ,
ಸೋರುತ್ತಿದೆ ಮನೆಯ ಮಾಡು, ಸೋರುತ್ತಿದೆ ಮನೆಯ ಮಾಡು, ಸೊಳ್ಳೆಗಳು ಹೀರುತ್ತಿವೆ ಮೈಯ ನೋಡು, ಸೊಳ್ಳೆಗಳು ಹೀರುತ್ತಿವೆ ಮೈಯ ನೋಡು, ನೀರಿರದು ಬಾವಿಯೊಳಗೆ, ನೀರಿರದು ಬಾವಿಯೊಳಗೆ, ನನ್ನೊರತು ಬೇರಾರು ಬರದಿಲ್ಲಿಗೆ, ನನ್ನೊರತು ಬೇರಾರು ಬರದಿಲ್ಲಿಗೆ, ಸೋರುತ್ತಿದೆ ಮನೆಯ ಮಾಡು.
ಏನು ಮಾತಾಡ್ತಿದ್ರಿ ನೀವು ಅಂತೇಳಿ.
ಬಾಡಿಗೆ ವಿಷಯ ಮಾತಾಡ್ತಿದ್ದೆ.
ಸರಿಯಪ್ಪ, ನೀವು ಯಜಮಾನರು ಬಾಡಿಗೆ ಕೊಟ್ಟಿದ್ದೀರಿ, ಕೇಳುವಾಗ ನೀವು ವಿಚಾರ ಮಾಡ್ಬೇಕು, ನಾನು ಕೊಟ್ಟ ಮನೆ ಹೇಗುಂಟು ಅಂತೇಳಿ.
ಹಾ ಹಾ, ಏನು? ಹಾ ಹಾ ಹಾ,
ಸ್ವಾಮಿ, ನೀವು ಹೇಳಿದ್ರಲ್ಲ ಮೀನು ಬುಟ್ಟಿ ಹೊತ್ಕೊಂಡಿದ್ಯಾ ಅಂತ ಕೇಳಿದ್ರಿ.
ಹೌದು,
ಇದು ಯಾಕೆ ಹಾಕೊಂಡು ತಿರುಗ್ತಾ ಇದ್ದೆ?
ಗೊತ್ತಿಲ್ಲ
ನನಗೆ ಮಳೆಗಾಲದಲ್ಲಿ ಅನಿವಾರ್ಯ ಹಾಕೊಳ್ಳೇಬೇಕು.
ಅಂದ್ರೆ.
ಹೊರಗಡೆ ಅಂತೂ ಬಿಡಿ, ಮನೆ ಬತ್ತಲೆ ಹಾಕೊಳ್ಬೇಕು, ನಿಮ್ಮ ಮನೆ ಒಳಗಿದ್ರೂ ಹಾಕೊಳ್ಬೇಕು.
ಹಾ ಹಾ, ಅಂದ್ರೆ
ಹಾ, ಸೋರುತ್ತಿರುವುದು ನಿಮ್ಮ ಮಾಡೇ ಸರಿ ಇಲ್ಲ, ಮತ್ತೆ ಎಂಥದ್ದು ಮನೆ ಮಾಡಿದ್ರೆ ಸೋರ್ತಾ ಉಂಟು.
ಹಾ ಹ್ಮ್
ಅಷ್ಟೇ ಅಲ್ಲ, ರಾತ್ರಿ ಮಲಗಲಿಕ್ಕಾಗುದಿಲ್ಲ, ಹಗಲು ಇರ್ಲಿಕ್ಕಾಗುದಿಲ್ಲ, ಸೊಳ್ಳೆಗಳ ಕಾಟ, ರಕ್ತವನ್ನೇ ಹೀರ್ತಾ ಉಂಟು.
ಹಾ ಹಾ ಹಾ
ಜೊತೆಯಲ್ಲಿ ಮತ್ತೆ ಹೇಳಿದ್ರಲ್ಲ, ಕುಡಿಲಿಕ್ಕೆ ನೀರಾದ್ರೂ ಉಂಟಾ?
ಹಾ,
ಅವಸ್ಥೆ, ಸ್ನಾನಕ್ಕೂ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ.
ಇಲ್ಲ. ಹಾ,
ಇಂಥ ಅವಸ್ಥೆಯಲ್ಲಿ ನಾನು ಬಿಟ್ಟರೆ ಮತ್ತೆ ಯಾರು ಬರ್ತಾರಪ್ಪ ಈ ಬಾಡಿಗೆ ಮನೆಗೆ?
ಯಾರು ಬರುದಿಲ್ಲ ಅಲ್ಲ?
ಯಾರು ಬರುವುದಿಲ್ಲ.
ಎಂತ ಸೋರ್ತಾ ಉಂಟಾ?
ಹೌದು, ಮತ್ತೆ
ಸೋರುವುದಲ್ಲ, ನಾನೇ 4 ಹಂಚಂತ ತೆಗೆದು ಬದಿಗಿರಿಸಿದ್ದೇನೆ ಗೊತ್ತುಂಟಾ?
ಯಾಕೆ?
ಪಾಪ ನಿಂಗೆ ಸೆಕೆ ಆಗ್ಬಾರ್ದಲ್ಲ, ನಾನು ಗಾಳಿ ಬೀಸ್ತೆ ಅಂತ ಹಂಚು ತೆಗೆದಿಟ್ಟಿದ್ದೆ.
ಹಾ ಹಾ, ಹೌದಾ?
ಗಾಳಿ ಬರ್ಲಿ ಅಂತ ಹೇಳಿ ಗೋಡೆಗೆಲ್ಲ ಕಿಟಕಿ ಇಡ್ತಾರೆ, ಇವ್ರು ಹಂಗ ಹಂಚಿ ಕಿತ್ಬಿಡು ಜಗಳ ಬೇಡ ಅಂತ ಹೇಳಿ.
ನಿನ್ನ ಪರಿಸ್ಥಿತಿ ನೋಡಿ.
ಅಂದ್ರೆ ಮೇಲ್ಮನೆ ಇವ್ರದ್ದೆಲ್ಲ ಹೋಗಿದೆಯಲ್ಲ, ಅದ್ರದ್ದು ಹೋಗ್ಲಿ ಅಂತ.
ಮೇಲ್ಮನೆ ವಿಷಯ ಬೇಡ, ಎಂತ ನೀರಿನ ವ್ಯವಸ್ಥೆ ಇಲ್ವಾ?
ಮತ್ತೆ ಏನು ಸ್ವಾಮಿ, ನೀರಿನ ವ್ಯವಸ್ಥೆ ಇಲ್ಲ.
ಉಳಿದ 4 ಕೋಣೆಯವ್ರಿಗೆ ಸರಿಯಾಗಿ ನೀರಿನ ವ್ಯವಸ್ಥೆ ಉಂಟು, ನಿನಗೆ ಮಾತ್ರ ಇಲ್ವಾ?
ಹಾ ಹಾ, ನಾಲ್ಕು ಕೋಣೆಯವರು ನೀವು ವ್ಯವಸ್ಥೆ ಮಾಡಿದ್ದೀರಿ, ಅವರು ಬಾಡಿಗೆ ಕೊಡ್ತಾ ಇದ್ದಾರೆ.
ಹ,
ನಮಗೆ ನೀರಿನ ವ್ಯವಸ್ಥೆ ಇಲ್ಲ, ಹಾಗಾಗಿ ನಾನು ಬಾಡಿಗೆ ಕೊಡ್ಲಿಲ್ಲ.
ನಿನಗೆ ನೀರು ಬೇಕು ಅಂತ ಆದ್ರೆ ಪಕ್ಕದ ಕೋಣೆಯವ್ರ ಹತ್ರ ಹೋಗೋನು ಒಂದು 4 ಕೊಡ ತಂದ್ಕೋ, ತೊಂದರೆ ಇಲ್ಲ.
ಅಯ್ಯೋ, ನಾನು ತರಬೇಕು ಅಂತ ಮೊನ್ನೆ ಹೋಗಿದ್ದೆ.
ಹಾ
ಪಾಪ ಆ ಪಕ್ಕದ ಮನೆ ಹೆಂಗಸು ಸ್ನಾನಕ್ಕೆ ಹೋಗಿದ್ದೆ.
ಹಾ,
ಹಾ, ಸ್ನಾನಕ್ಕೆ ಹೋಗ್ಕೊಂಡು ನೀರೇ ಇಲ್ಲ. ಹಾ, ಗಂಡು ಕರೀತಾ ಉಂಟು, ಓ ಯಜಮಾನ್ರೆ ನೀರಿಲ್ಲ, ನಾನು ಹಾಕೊಂಡಾಯ್ತು, ನೀರಿಲ್ಲ ನೀರಿಲ್ಲ.
ಆಮೇಲೆ
ಅವಸ್ಥೆ ನಾ ಲೆಕ್ಕ ಹಾಕ್ದೆ.
ಈ ವಿಷಯ ನನ್ನಲ್ಲಿ ಹೇಳಲೇ ಇಲ್ಲಲ್ಲ ಅವರು.
ಹೇಳೋದು ಹೇಗೆ?
ಹಾ
ಇಲ್ಲಿ ನಿಮ್ಮ ಬಾಡಿಗೆ ಬಿಟ್ಟರೆ ಮತ್ತೆ ಬೇರೆ ಬಾಡಿಗೆ ಮನೆಯೂ ಇಲ್ಲ, ಅವ್ರಿಗೆ ಅನಿವಾರ್ಯ ಆಗಿದೆ.
ಹಾ ಹಾ ಹಾ, ಏನ್ ಮಾಡ್ಬೇಕು?
ಸ್ವಾಮಿ, ನೀವು ಸ್ವಲ್ಪ ವಿಚಾರ ಮಾಡಬೇಕು. ಹಣ ಹಣ ಬಾಡಿಗೆ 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 ಅಂತಿರಲ್ಲ, ಎಂತ ಹಣ ಮಾಡಬೇಕು?
ಹಣ ಮಾಡ್ಬೇಕು. ಹಾ,
ನಿಮ್ಮಲ್ಲಿ ಎಷ್ಟೆಲ್ಲ ಸಂಪತ್ತುಂಟು ಹೇಳಿ.
ದುಡ್ಡಿಗೆ ಹೋಗಬೇಡ.
ಹೌದಾ?
ಹಾ
ಕೋಟಿ ಕಟ್ಟಲೆ ಸಂಪತ್ತು ಮಾಡಿದ್ದೀರಿ, ಹೌದಾ?
ಹಾ,
ನೀವು ಎಲ್ಲ ಹೊಡೆದ್ರು ಏನು ನಂಗೆ ಗೊತ್ತಿಲ್ಲ, ಅಲ್ಲ ಹೇಳಿದ್ರು ನಂಗೆ ಗೊತ್ತಿಲ್ಲ ಅನ್ನಲ್ಲ.
ಅದೆಲ್ಲ ಬೇಡ. ಹಾ,
ನೀವು ಉಗ್ರಣ ಕಳ್ತನ ಮಾಡಿದ್ರು ನಂಗದೆಲ್ಲ ಗೊತ್ತಿಲ್ಲ,
ಅದು ಯಾವುದೂ ಬೇಡ. ನಾನು ಹೇಗೂ ಸಂಪಾದನೆ ಮಾಡ್ತೇನೆ, ನಿನ್ ಸಂಬಂಧ ಉಂಟಾ?
ನಂಗೆ ಸಂಬಂಧವೂ ಇಲ್ಲ.
ಹಾ, ಹೌದು.
ಸಂಪತ್ತು ಮಾಡಿದ್ದು ಹೌದಾ? ಇಷ್ಟೆಲ್ಲ ಉಂಟಲ್ಲ.
ಹಾ
ಇವತ್ತು ರಾತ್ರಿ ನೀವು ಮಲಗಿದ್ರಿ,
ಹಾ ಹಾ, ಉದಾಹರಣೆ.
ಉದಾಹರಣೆ, ಬೆಳಿಗ್ಗೆ ಏಳಲೇ ಇಲ್ಲ.
ಹಾ, ಓ, ನಿದ್ರೆ ನನಗೆ
ನಿಮ್ ಬೋಜ ನಿಮ್ದು ನಿದ್ರೆ ಎಲ್ಲ, ನೀವು ಸತ್ತೇ ಹೋದ್ರಿ
ಹಾ ಅಂತ ನಾನು ತಿಳ್ಕೊಳ್ಬೇಕು.
ತಿಳ್ಕೊಳ್ಳೋದು, ನೀವು ಹೋದೆ.
ಹಾ ಹಾ
ಅಷ್ಟೆಲ್ಲ ಹಣ ಮಾಡಿಟ್ಟು ಏನು ಪ್ರಯೋಜನ ಉಂಟು?
ಹಾ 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 ಹಾ, ಇಲ್ಲ ಇಲ್ಲ.
ನಿಮಗೆ ತಿನ್ಲಿಕ್ಕೆ ಆಯ್ತಾ ಅದು? ನೋಡಿ, ನೀವು ಒಬ್ಬರು ಇರುವುದು, ನಿಮಗಿನ್ನು ಮದುವೆ ಆಗ್ಲಿಲ್ಲ. ನಾಳೆ ನೀವು ಮದುವೆ ಆದ್ರೆ ಅಂತ ಇಟ್ಕೊಳ್ಳಿ, ಮಕ್ಕಳಾಯ್ತು ಅಂತ ಇಟ್ಕೊಳ್ಳಿ, ಆ ಮಕ್ಕಳಿಗೂ ನೀವು ಹೊಂದಾಣೆ ಕೊಟ್ಟು ಹಾಳು ಮಾಡೋದಿಲ್ಲ
ಹಾ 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 ಹಾ, ಲೆಕ್ಕಾಚಾರ ಬೇಕು.
ಅಲ್ವಾ?
ಹಾ ಹಾ, ಏನು?
ಖರ್ಚು ಮಾಡಿ ಬಿಡುವುದಿಲ್ಲ. ಆಗ ಮಕ್ಕಳ ಲೆಕ್ಕ ಹಾಕ್ತಾರೆ, ನಮ್ಮ ಅಪ್ಪನಲ್ಲಿ ಇಷ್ಟೆಲ್ಲ ಆಸ್ತಿ ಉಂಟು, ಸಂಪತ್ತು ಉಂಟು, ಹಣ ಉಂಟು, ನಮ್ಗೆ ಹೊಂದಾಣೆ ಕೊಡುವುದಿಲ್ಲ, ಇಂಥ ಅಪ್ಪ ಇದ್ರೇನು ಬಿಟ್ರೇನು ಅಂತೇಳಿ ರಾತ್ರಿ ಹೊತ್ತು ನೀವು ಮಲಗಿದ್ದಾಗ ಇಂಥ ಕಲ್ಲು ತಂದ ನಿಮ್ಮ ತಲೆ ಮೇಲೆ ಹಾಕಿದ್ರೆ ನಿಮ್ಮ ಸಂಪತ್ತು ಬರ್ತದಲ್ಲಿ?
ಹಾ ಹಾ
ಬರುವುದಿಲ್ಲ. ಅಲ್ಲ, ನಿಮ್ಮ ಹುಟ್ಟಿದ ಮಕ್ಕಳೇ, ಸರಿ ವಿಚಾರ ಮಾಡಿ, ನಿಮ್ಮ ಹುಟ್ಟಿದ ಮಕ್ಕಳೇ ನಮ್ಮ ಅಪ್ಪನಿಗೆ ಕಲಿಸ್ಬೇಕು, ನಮ್ಗೊಂದಾಣೆ ಕೊಡುವುದಿಲ್ಲ, ಹಾಗಾಗಿ ನಿಮ್ಮ ಸಂಪತ್ತನ್ನು ಕತ್ಕೊಂಡು ಹೋಗಿ ಅವರೆಲ್ಲ ಹಾಳು ಮಾಡ್ತಾ ಇರಬೇಕು.
ಹಾ ಹಾ ಹಾ
ಅದನ್ನು ನೋಡಿ ನಿಮಗೆ ಮಾನಸಿಕ ಆಗ್ತದೆ.
ಹಾ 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 ಹಾ,
ಮಾನಸಿಕ ಆಗುದು ಮಾತ್ರ ಅಲ್ಲ, ನಿಮಗೆ ಹುಚ್ಚಿಡಿತದೆ. ಹುಚ್ಚಿಡಿದು ಮಾತ್ರ ಅಲ್ಲ, ನಿಮಗೆ ರೋಗ ಬರ್ತದೆ. ರೋಗ ಬರುವುದು ಮಾತ್ರ ಅಲ್ಲ, ಮೈಯಲ್ಲಿ ಹುಳ ಹುಣ್ಣಾಗ್ತದೆ.
ಅಯ್ಯಪ್ಪ.
ಆ ಹುಣ್ಣಾದೆಲ್ಲ ಹುಳ ಆಗ್ತದೆ. ಆ ಹುಳ ಹೀಗೆ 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 ಅಂತ ಇರ್ತದೆ.
ಹಾ, ಅಷ್ಟೊತ್ತಿಗೆ
ನಾನು ಬಂದು ಹಿಡಿಕಂತ ಗುಡಿಸೋದು ಅದನ್ನ.
ಮತ್ತೆ ಯಾವುದು ಸಿಗುವುದಿಲ್ಲ ನಿನಗೆ.
ಹಾಗಲ್ಲ ಸ್ವಾಮಿ, ಹಣದ ಮೇಲೆ ಹೆಚ್ಚಿಗೆ ವ್ಯಾಮೋಹ ಬರಬಾರ್ದು ಅಂತ ಹೇಳಿದ್ ನಾನು.
ಹಾ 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 ಹಾ
ನೋಡಿ, ಅದೇ ನಿಮ್ಮಲ್ಲಿ ಇದ್ದನ್ನ ನಾಲ್ಕಾಣೆ ಖರ್ಚು ಮಾಡಿ ಇನ್ನೊಬ್ರಿಗೆ ದಾನ ಮಾಡಿ ಆಗ ಹೇಳ್ತಾರೆ. ಅವ್ರು ಯಾರು? ಪಂಚಮೂರ್ತಿಗಳಲ್ಲ, ದೇವತಾ ಮನುಷ್ಯರು.
ಹಾ
ದೇವತಾ ಮನುಷ್ಯ, ದಾನಪ್ರಭು, ಬಡವರ ಬಂಧು, ಹಾಗೆ ಹೀಗೆ ಹೆಸರು ಬರ್ತದೆ.
ಹಾ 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 ಹಾ,
ಹೆಸರು ಮಾಡಿ ಹಣ ಮಾಡಬೇಡಿ ಮರೆಯರೆ.
ಓ, ಹೆಸರಿಂದ ಹೆಸರು ಮಾಡಬೇಕು.
ಆ ನೋಡಿ, ಮನುಷ್ಯನಾದವನಿಗೆ ಹಣ ಬೇಕು.
ಹಾ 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 ಹಾ,
ಯಾಕೆ? ಜೀವನಕ್ಕಾಗಿ ಹಣ ಬೇಕು ಕೊಟ್ಟರು ಹಣಕ್ಕಾಗಿ ಜೀವನ ಯಾವತ್ತೂ ಮಾಡಬಾರ್ದು.
ಛೇ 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 ಛೇ, ಎಂತ ಮಾತು ಮಾರಾಯ,
ಹಾ, ನೋಡಿ, ಅವರಿಗೆ ಗೊತ್ತಾಯ್ತ ಮೇಲೆ ನಿಮ್ಗೆ ಗೊತ್ತಾಯ್ತು.
ನಿನ್ನ ಅಣ್ಣ ಅವರು.
ನಾನು ನಿಮ್ಮಣ್ಣ
ಅಲ್ಲ ಮಾರಾಯ, ಎಂತ ಮಾತು ಇದು.
ಅಲ್ಲ, ನನಗಾಗಿ ನಾನು ಬಾಡಿಗೆ ಕೊಡ್ತೇನೆ ನಿಮಗೆ, ವಿಷಯ ಬೇರೆ.
ಇಲ್ಲ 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 ಇಲ್ಲ, ನಿನ್ನ ಮಾತು ಕೇಳಿ ಭಾರಿ ಸಂತೋಷ ಆಯ್ತು.
ಹಾ ಹಾ,
ಏನ್ ಸಾಹಿತಿ, ಏನ್ ಸಾಹಿತಿ, ಏನ್ ಸಾಹಿತಿ.
ಹೀಗೆ ಆದ್ರೂ ಅಣ್ಣ ಇಲ್ಲದೆ ಸಾಹಿತಿ ಸಾಹಿತಿ.
ಅಲ್ಲ, ಹೌದೌದೌದೌದೌದು.
ಹಾ ಹಾ ಹಾ,
ಅಲ್ಲ ಮಾರಾಯ, ನೀನು ಈಗಲ್ಲ, ನನಗೆ 10 ವರ್ಷದ ಮೊದಲೇ ನೀನು ನಂಗೆ ಸಿಗಬೇಕಿತ್ತು.
ಹೌದು, 10 ವರ್ಷ ಮೊದಲು ನಾನು ಸಿಕ್ಕಿದ್ರೆ ಅವರೇ ಪ್ರಧಾನ, ನಾವು ಎರಡನೇ.
ಹಾ, ಇಲ್ಲಪ್ಪ, ಆ ಸ್ಥಾನ ನಿನಗೆ ಅದು ಅಂತ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್,
ಅಂದ್ರೆ ಇಷ್ಟೆಲ್ಲ ವಿಷಯ ಹೇಳಿದ್ರು ನನ್ನ ತಲೆಗೆ ಹೋಗಲಿಲ್ಲಾಗಿತ್ತು ಮೊದಲು.
ಅದೇ ಹೇಳಿದ್ದಾನು.
ಈಗ ಇದಿಷ್ಟು ಹೇಳಿದ್ರೆ ಸರಿಯಾಗಿ ತಲೆಗೆ ಹೋಯ್ತು.
ಹೌದಾ? ಹಾ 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 ಹಾ.
ಹೌದೌದು. ಏ ಪುಣ್ಯಾತ್ಮ, ಒಂದ್ ಕೆಲಸ ಮಾಡ್ಬೇಕು ಇವತ್ತಿನಿಂದ.
ಅಲ್ಲ, ನೀವು ತಲೆ ಬಿಸಿ ಮಾಡೋದು ಬೇಡ.
ಹಾ,
ನಿಮ್ಗೆ ಏನು ಸಮಸ್ಯೆ ಆದಾಗ ನನ್ನ ಹತ್ರ ಬನ್ನಿ, ನಿಮ್ಮ ತಲೆ ತುಂಬಿ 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 ಸರಿ ಮಾಡ್ತೇನೆ.
ಅಲ್ಲ, ನೀನು ಹೇಳ್ಬೇಕು, ನನಗೆ ಉಪದೇಶ ಮಾಡಬೇಕು.
ಹಾ
ನಾನು ಒಂದು ವೇಳೆ ನಿಂಗೆ ಸಿಗ್ಲಿಲ್ಲ ಅಂತ ತಿಳ್ಕೊಳ್ವಾ, ನಮ್ಮ ಮನೆಗೆ ಬಂದು ನೀನು ನನಗೆ ವಿಷಯ ಹೇಳ್ಬೇಕು,
ಹಾ ಹಾ, ನಿಮ್ಮ ಮನೆಗೆ ಬರುದೊಂದು ಬಾಕಿ, ಅಲ್ಲಿವರೆಗೆ ಬರ್ತೇನೆ, ಬಿಡುವುದು ಇಲ್ಲ.
ಬರ್ಬೇಕು ನೀನು. ಅಲ್ಲ, ಬಂದು ಈ ವಿಷಯ ತಿಳಿಸ್ಬೇಕು ನನಗೆ.
ನಿಮ್ಮ ಹತ್ರ ಎಷ್ಟೆಲ್ಲ ಉಂಟು ನೋಡಿ,
ಹಾ, ಎಂತ
ಅದಕ್ಕೆಲ್ಲ ಒಂದು ವ್ಯವಸ್ಥೆ ಆಗುವವರೆಗೂ ನಾನು ನಿಮ್ಮನ್ನು ಬಿಟ್ಟು ಹೋಗುವುದೇ ಇಲ್ಲ.
ನಂಗೆ ಅರ್ಥ ಆಗ್ಲಿಲ್ಲ.
ನಿಮ್ಮ ಬುದ್ಧಿ ಸರಿಯಾಗುವವರೆಗೆ.
ಹಾ, ಅಡ್ಡಿಲ್ಲ ಮಾರಯ್ಯ, ಆಗಾಗ ಆಗಾಗ ಸಿಗ್ತೀರು. ಎಂತ ಮನುಷ್ಯ ಮಾರಯ್ಯ ನೀನು.
ಸಾಹಿತ್ಯ ರತ್ನಾಕರ.
ಸತ್ಯ ಹೇಳ್ಬೇಕಂದ್ರೆ ದೇವರಿಗೆ ಸಮಾನ ನೀನು.
ಹಾ, ನೀವು ನೀವು ಅಯ್ಯೋ, ಆಯ್ತು ಸ್ವಾಮಿ, ಆಯ್ತು.
ನನಗಿದೆಲ್ಲ ತಲೆಗೆ ಹೋಗ್ಲಿಲ್ಲ ನೋಡು. ಇಂಥ ಹುಡುಗ ಇಂಥ ಪ್ರಪಂಚದಲ್ಲಿದ್ದಾನೆ ಅಂತ ಯಾರಾದ್ರೂ ನಂಬೋದ? ಒಳ್ಳೆ ಹುಡುಗ.
ಇಂಥ ಮಂಡೆ ಪಟ್ಟು ನಮ್ಗೆ ಎಷ್ಟು ಸಿಗ್ಲಿಲ್ಲ. ಇವನು ತಲೆ ಹಾಳು ಮಾಡಿ ಕಳ್ಸಿದ್ರೆ ಆಯ್ತು, ಹೋಯ್, ಇನ್ನು ಈ ಕಡೆ ಬರುವುದಿಲ್ಲ ಅವ.
ಎಂತ ತಲೆ ಹಾಳು ಮಾಡ್ಕೊಳಿಸ್ದೆ, ಮತ್ತೆ ಈ ಕಡೆ ಬರುವುದಿಲ್ಲ ಅಲ್ಲ? ಏನ್ ನನ್ನೇ ಮಗನ ಮಾಡ್ತೀಯ ನೀನು?
ಅಂದ್ರೆ
ಹಾ, ಏನು ವಿಷಯ ಗೊತ್ತಿಲ್ಲ ಅಂತ ಕೊಡುದಿಲ್ಲ.
ಏನಾಗ್ತಿರ್ಬೇಕಲ್ಲ.
ಬಿಡು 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 ಮನೆಯನ್ನು ಬಿಡು ನೀ. ಬಿಡು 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 ಮನೆಯನ್ನು ಬಿಡು ನೀ. ನಡೆಯದು ನಿನ್ನ ಮೋಸದ ಜಾಲ, ನಡೆಯದು ನಿನ್ನ ಮೋಸದ ಜಾಲ. ಬಾಡಿಗೆ ಕೊಡದೆ ಮನೆಯು ಇರಲು ಬಿಡಲಾರೆನು ನಿನ್ನ, ದುರುಳ ಬಿಡಲಾರೆನು ನಿನ್ನ. ಬಿಡ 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 ಮನೆಯನ್ನು ಬಿಡನ. ಬಿಡ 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 ಮನೆಯನ್ನು ಬಿಡನ. ಕೊಡೆನ ನಿನಗೆ ಬಿಡಿಗಾಸನ್ನು, ಕೊಡೆನ ನಿನಗೆ ಬಿಡಿಗಾಸನ್ನು. ಬಾಡಿಗೆ ಕೇಳಿ ಕರಕರೆ ಮಾಡಿ ಸಾಯದಿರು ಮುನ್ನ, ಮರುಳ ಸಾಯದಿರು ಮುನ್ನ. ಬಾಡಿಗೆ ಕೇಳಿ ಕರಕರೆ ಮಾಡಿ ಸಾಯದಿರು ಮುನ್ನ, ಮರುಳ ಸಾಯದಿರು ಮುನ್ನ. ಬಿಡ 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 ಮನೆಯನ್ನು ಬಿಡನ.